Akhand Bharatha ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ವಸುಧೈವ ಕುಟುಂಬಕಂ ತತ್ವದಿಂದ ಪ್ರೇರಿತರಾಗಿ ತಮ್ಮ ಇಡೀ ಜೀವನವನ್ನೇ ಸಾಮಾಜಿಕ ಪರಿವರ್ತನೆ, ಸಾಮರಸ್ಯ, ಸಹೋದರತ್ವಕ್ಕಾಗಿ ಮುಡಿಪಾಗಿಟ್ಟವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದ Mohan Bhagawath ಜಿ. ಇಂಥ ಮೋಹನ್ಜಿ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲೇ ದೇಶದ ಪ್ರಧಾನಿ Narenda Modi ಗುಣಗಾನ ಮಾಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100ರ ಸಂವತ್ಸರದ ಹೊತ್ತಲ್ಲೇ Narenda Modi ಹೇಳಿದ್ದೇನು? ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೀಗ 100ರ ಸಂಭ್ರಮ. ಇದೇ ಹೊತ್ತಲ್ಲೇ RSSನ ಸರಸಂಘ ಚಾಲಕ್ ಅಂತಲೇ ಕರೆಯುವ Mohan Bhagawath ಅವರಿಗೆ 75 ವರ್ಷದ ಸಂಭ್ರಮ. ಇಡೀ ದೇಶ ಇದೀಗ ಎರಡೆರಡು ಸಂಭ್ರಮದಲ್ಲಿ ಮಿಂದೇಳುತ್ತಿದೆ. ಹಿಂದೂ ಧರ್ಮದ ಉಳಿವಿಗಾಗಿ ಶತಮಾನಗಳಿಂದಲೂ ಶ್ರಮಿಸುತ್ತಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆ, ತಾಕತ್ತು ಏನು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಭಾರತದ ಅತ್ಯಂತ ದೊಡ್ಡ ಸಂಘಟನೆ ಅನಿಸ್ಕೊಂಡಿರೋ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದ Mohan Bhagawath ಅವರ ಹುಟ್ಟುಹಬ್ಬದ ಹೊತ್ತಲೇ ಪ್ರಧಾನಿ Narenda Modi ಅವರು ಲೇಖನವೊಂದನ್ನು ಬರೆದಿದ್ದಾರೆ. Mohan Bhagawath ಅವರ ಜನ್ಮದಿನಕ್ಕೆ MODI ಶುಭಾಶಯ ಕೋರಿದ್ದಾರೆ. ಮೋಹನ್ಜಿ ಅವರ ಕುಟುಂಬದ ಜೊತೆಗೆ ನನಗೆ ಗಾಢವಾದ ಬಾಂಧವ್ಯವಿದೆ. ಅವರ ತಂದೆ ದಿವಂಗತ ಮಧುಕರ್ ರಾವ್ ಭಾಗವತ್ಜಿ ಅವರೊಂದಿಗೆ ಕೆಲಸ ಮಾಡೋ ಸೌಭಾಗ್ಯ ದೊರಕಿತ್ತು. ನನ್ನ ಜ್ಯೋತಿಪುಂಜ ಪುಸ್ತಕದಲ್ಲಿ ಅದರ ಬಗ್ಗೆ ವಿವರವಾಗಿ ಬರೆದಿದ್ದೇನೆ. ಅವರು ಗುಜರಾತಿನಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ರಾಷ್ಟ್ರ ನಿರ್ಮಾಣದ ಬಗ್ಗೆ ಮಧುಕರ್ ರಾವ್ಜಿ ಉತ್ಸಾಹ ಎಷ್ಟು ಆಳವಾಗಿತ್ತು ಅಂದರೆ, ಅವರ ಮಗ Mohan Bhagawath ಅವರನ್ನು ಭಾರತದ ಪುನರುತ್ಥಾನಕ್ಕಾಗಿ ಕೆಲಸ ಮಾಡುವಂತೆ ಪ್ರೇರೇಪಿಸಿದರು. Mohan Bhagawath 1970ರ ದಶಕದ ಮಧ್ಯಭಾಗದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾದರು. ಕಳೆದ 100 ವರ್ಷಗಳಲ್ಲಿ ಸಾವಿರಾರು ಯುವಜನರು ದೇಶಭಕ್ತಿಯಿಂದ ಪ್ರೇರಿತರಾಗಿ ತಮ್ಮ ಮನೆ ಮತ್ತು ಕುಟುಂಬಗಳನ್ನು ತೊರೆದು ಪ್ರಚಾರಕರಾಗಿದ್ದಾರೆ. ಭಾರತ ಮೊದಲು ಅನ್ನೋ ಧ್ಯೇಯವನ್ನು ನನಸಾಗಿಸಲು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. RSSನ ಪ್ರಚಾರಕರಾಗಿ ಅವರು ಸೇವೆ ಆರಂಭಿಸಿದ ದಿನಗಳು ಕಠಿಣವಾಗಿತ್ತು. ಕಾಂಗ್ರೆಸ್ ಸರ್ಕಾರ ಇಡೀ ದೇಶದಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಹೇರಿತ್ತು. RSS ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿತ್ತು. Mohan Bhagawath ಮಹಾರಾಷ್ಟ್ರದ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿ ಹಗಲಿರುಳು ಕೆಲಸ ಮಾಡಿದರು. ಅದರಲ್ಲೂ ವಿಶೇಷವಾಗಿ ವಿದರ್ಭದಲ್ಲಿ ವ್ಯಾಪಕವಾಗಿ ಕೆಲಸ ಮಾಡಿದರು. ಅವರ ಕಾರ್ಯವೈಖರಿಯಿಂದಲೇ ಮುಂದೆ RSSನಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದರು. ಇಂದಿಗೂ Mohan Bhagawath ತಮಗೆ ಕೊಟ್ಟ ಜವಾಬ್ದಾರಿಯನ್ನ ದಕ್ಷತೆಯಿಂದಲೇ ನಿರ್ವಹಿಸುತ್ತಿದ್ದಾರೆ. 1990ರ ದಶಕದಲ್ಲಿ Mohan Bhagawath ಅವರು ಅಖಿಲ ಭಾರತೀಯ ಶಾರೀರಿಕ ಪ್ರಮುಖಾಗಿ ನಿರ್ವಹಿಸಿದ ಅಧಿಕಾರದ ಅವಧಿಯನ್ನ ಇಂದಿಗೂ ಸ್ವಯಂ ಪ್ರೇರಕರು ಪ್ರೀತಿಯಿಂದ ನೆನಪಿಸಿಕೊಳ್ತಾರೆ. ಬಿಹಾರದ ಹಳ್ಳಿ ಹಳ್ಳಿಗಳಲ್ಲೂ ಸಾಕಷ್ಟು ಕಾರ್ಯ ಮಾಡಿದ್ದಾರೆ.
2000ನೇ ಇಸವಿಯಲ್ಲಿ ಸರಕಾರ್ಯವಾಹರಾದರು. ಅಲ್ಲಿಯೂ ತಮ್ಮ ವಿಶಿಷ್ಟ ಕಾರ್ಯಶೈಲಿಯನ್ನು ತೋರಿದರು. 2009ರಿಂದ ಸರಸಂಘ ಚಾಲಕ್ಕಾಗಿ ಜವಾಬ್ದಾರಿಯನ್ನು ಹೊತ್ತಿದ್ದು, ಕಳೆದ ಒಂದೂವರೆ ದಶಕಗಳಿಂದಲೂ ಮೋಹನ್ ಭಾಗವತ್ಜಿ ಅವರು ಸಮರ್ಥವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಮುನ್ನಡೆಸುತ್ತಿದ್ದಾರೆ. Mohan Bhagawath ಜೀ 75, RSS 100 ವರ್ಷ. RSS ಪಾಲಿಗೆ 2025 ಅವಿಸ್ಮರಣೀಯವಾದ ವರ್ಷ. RSSಗೆ ಈ ವರ್ಷ ಶತಮಾನೋತ್ಸವದ ಸಂಭ್ರಮ. ಇದೇ ಹೊತ್ತಲ್ಲೇ ಮೋಹನ್ ಭಾಗವತ್ಜಿ ಅವರಿಗೆ 75ರ ಸಂಭ್ರಮ. ಮೋಹನ್ ಭಾಗವತ್ಜಿ ಅವರ ಅವಧಿಯಲ್ಲಿಯೇ RSSಗೆ 100 ವರ್ಷಗಳು ತುಂಬುತ್ತಿರೋದು ಹೆಚ್ಚು ಖುಷಿ ಕೊಟ್ಟಿದೆ. ಮೋಹನ್ ಭಾಗವತ್ಜಿ ಅವರ ಅವಧಿಯನ್ನ RSS 100 ವರ್ಷದ ಅತ್ಯಂತ ಪರಿವರ್ತನಾಶೀಲ ಅವಧಿ ಅನ್ನಬಹುದು ಅಂತ ಪ್ರಧಾನಿ Narenda Modi ಹೇಳಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಮವಸ್ತ್ರ ಬದಲಾವಣೆಯಿಂದ ಹಿಡಿದು ಶಿಕ್ಷಾ ವರ್ಗಗಳವರೆಗೂ ಅವರು ಬದಲಾವಣೆಗಳನ್ನು ತಂದಿದ್ದಾರೆ. ಅವರ ನಾಯಕತ್ವದಲ್ಲಿ RSS ಸಾಕಷ್ಟು ಬದಲಾವಣೆಗಳನ್ನು ಕಂಡಿದೆ. ಕೋವಿಡ್ ಸಂಕಷ್ಟದ ಕಾಲದಲ್ಲಿಯೂ RSS ಅನೇಕ ಕಡೆಗಳಲ್ಲಿ ವೈದ್ಯಕೀಯ ಶಿಬಿರ ಆಯೋಜಿಸಿತ್ತು. ಅಷ್ಟೇ ಅಲ್ಲದೆ ಸ್ವಯಂ ಸೇವಕರು ಸಂಕಷ್ಟದಲ್ಲಿದ್ದವರ ನೆರವಿಗೆ ಧಾವಿಸಿದರು. ಆದರೆ ದುರಾದೃಷ್ಟವಶಾತ್ ಅನೇಕ ಶ್ರಮಶೀಲ ಸ್ವಯಂ ಸೇವಕರನ್ನ ಕಳೆದುಕೊಂಡರೂ ಮೋಹನ್ಜಿಯವರ ದೃಢ ಸಂಕಲ್ಪ ಬದಲಾಗಲಿಲ್ಲ. ವರ್ಷಾರಂಭದಲ್ಲಿಯೇ ನಾಗಪುರದಲ್ಲಿ ಮಾಧವನೇತ್ರ ಚಿಕಿತ್ಸಾಲಯದ ಉದ್ಘಾಟನಾ ಸಮಾರಂಭದಲ್ಲಿ RSS ನಮ್ಮ ರಾಷ್ಟ್ರೀಯ ಸಂಸ್ಕೃತಿ ಮತ್ತು ಸಾಮೂಹಿಕ ಪ್ರಜ್ಞೆಯನ್ನ ಚೈತನ್ಯಗೊಳಿಸುವ ಶಾಶ್ವತ ಆಲದ ಮರವಿದ್ದಂತೆ ಅಂತ ನಾನು ಹೇಳಿದ್ದೆ. ಈ ಆಲದ ಮರದ ಬೇರುಗಳು ಆಳ ಮತ್ತು ಬಲವಾಗಿವೆ, ಯಾಕೆಂದ್ರೆ ಅವು ಮೌಲ್ಯಗಳಲ್ಲಿ ಬೇರೂರಿವೆ. ಮೋಹನ್ ಭಾಗವತ್ಜಿ ಈ ಮೌಲ್ಯಗಳನ್ನು ಪೋಷಿಸಲು ಮತ್ತು ಮುನ್ನಡೆಸಲು ತಮ್ಮನ್ನ ಸಮರ್ಪಿಸಿಕೊಂಡಿದ್ದಾರೆ. ಮೋಹನ್ಜಿ ಅವರ ವ್ಯಕ್ತಿತ್ವದ ಪ್ರಶಂಸನೀಯ ಗುಣಗಳೆಂದರೆ ಅವರ ಮೃದು ಮಾತಿನ ಸ್ವಭಾವ ಮತ್ತು ಅಸಾಧಾರಣ ಆಲಿಸುವ ಸಾಮರ್ಥ್ಯ. ಈ ಗುಣಗಳು ಅವರ ವ್ಯಕ್ತಿತ್ವ ಮತ್ತು ನಾಯಕತ್ವಕ್ಕೆ ಸೂಕ್ಷ್ಮತೆ ಮತ್ತು ಘನತೆಯನ್ನು ತಂದಿದೆ. ಸ್ವಚ್ಛ ಭಾರತ್ ಮಿಷನ್, ಬೇಟಿ ಬಚಾವೋ ಬೇಟಿ ಪಡಾವೋ ತನಕವೂ ಅವರು ಇಡೀ ಸಂಘ ಪರಿವಾರಕ್ಕೆ ಈ ಆಂದೋಲನಗಳಿಗೆ ಶಕ್ತಿ ನೀಡುವಂತೆ ಕರೆ ನೀಡಿದ್ದಾರೆ. ಸಾಮರಸ್ಯ, ಸಾಮಾಜಿಕ ಕಲ್ಯಾಣ, ಕೌಟುಂಬಿಕ ಮೌಲ್ಯ, ನಾಗರಿಕ ಕರ್ತವ್ಯ, ಪರಿಸರ ಜಾಗೃತಿ ಎನ್ನುವ ಪಂಚ ಪರಿವರ್ತನೆಗೆ ಅವರು ಕರೆ ನೀಡಿದ್ದಾರೆ. ಸೆಪ್ಟೆಂಬರ್ 11 ಅತ್ಯಂತ ಪ್ರಮುಖ ದಿನ. 1893ರಲ್ಲಿ ಸ್ವಾಮಿ ವಿವೇಕಾನಂದರು ಶಿಕಾಗೋದಲ್ಲಿ ಭಾಷಣ ಮಾಡಿದ್ದು. ಅಮೆರಿಕದಲ್ಲಿ ಅವರು ಆಡಿದ್ದ ಸಹೋದರ ಸಹೋದರಿಯರೇ ಅನ್ನೋ ಪದದ ಮೂಲಕವೇ ಇಡೀ ವಿಶ್ವದ ಗಮನ ಸೆಳೆದಿದ್ರು. ಜೊತೆಗೆ ಮೋಹನ್ ಭಾಗವತ್ಜಿಯವರ 75ನೇ ಹುಟ್ಟುಹಬ್ಬವೂ ಹೌದು. ಕಾಕತಾಳೀಯವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ತನ್ನ ಶತಮಾನೋತ್ಸವವೂ ಕೂಡ ಇದೇ ವರ್ಷದಲ್ಲಿ ಬರುತ್ತೆ. ಏಕ್ ಭಾರತ್ ಶ್ರೇಷ್ಠ ಭಾರತದ ಪ್ರತಿಪಾದಕರಾಗಿ ವಸುಧೈವ ಕುಟುಂಬಕಂ ಆಶಯದ ಜ್ವಲಂತ ಉದಾಹರಣೆ ಮೋಹನ್ಜಿ. ಇಂಥ ಭಾರತ ಮಾತೆಯ ಸೇವೆಗಾಗಿ ಮೋಹನ್ಜಿ ಅವರಿಗೆ ಸುದೀರ್ಘ ಮತ್ತು ಆರೋಗ್ಯಕರವಾದ ಜೀವನ ಪ್ರಾಪ್ತಿಯಾಗಲಿ ಅಂತ ಮತ್ತೊಮ್ಮೆ ಹಾರೈಸುತ್ತೇನೆ ಎಂದಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕ್ಕಾಗಿ ಅನರ್ಘ್ಯ ಸೇವೆ ಸಲ್ಲಿಸಿರುವ Mohan Bhagawath ಜೀ ಅವರು ಭಾರತಾಂಬೆಯ ಸೇವೆಯನ್ನ ಇನ್ನಷ್ಟು ವರ್ಷಗಳ ಕಾಲ ಮಾಡುವಂತಾಗಲಿ ಅನ್ನೋದು ನಮ್ಮ ಆಶಯ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharatha, ಸನಾತನ ಯುಗ ಆರಂಭ.